ಹಾಯ್ ಎಲ್ಲ ನಮಸ್ಕಾರ, welcome back to YouTube channel. ನಾವು ಆರಾಮದೀವಿ, ನೀವು ಆರಾಮದೀವಿ ಅನ್ಕೊಂಡು ಇವತ್ತು ಏನು ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ನಾವು ಬೆಳಗ್ಗೆ ಎದ್ದು ಚೆನ್ನಾಗಿ ರೆಡಿ ಆಗಿ ಕಾಟ ಗಣೇಶಿಗೆ ಎಡೆ ಕೊಡ್ಬೇಕಂತಂದು ನಮ್ಮ ಮನ್ಯಾಗ ಕರ್ಚಿಕಾಯಿ ಮಾಡಿದ್ರು ನೋಡ್ರಿ. ಅದನ್ನು ತೊಗೊಂಡು ಕಾಟ ನಾವು ಗಣೇಶಿಗೆ ಪೂಜೆ ಮಾಡಿ ಕಾಟ ಎಡೆ ಕೊಟ್ಟು ಬಂದ್ರಾತಂತ ಹೋಗಿದ್ವಿ. ಹಂಗೆ ನಮ್ಮ ಮನೆಯವರು ಸ್ವಲ್ಪ ಪೂಜೆ ಮಾಡಿದ್ರು. ನಮ್ಮ ಸಾನು ನೋಡ್ರಿ ಎಷ್ಟು ಚಂದ ಸಾಂಬಾರ್ತಾಳ. ಹಂಗೆ ನಾವು ಅದನ್ನು ಅಲ್ಲೇ ಮುಗಿಸ್ಕೊಂಡು ಕಾಟ ಅಲ್ಲೇ ಬಸವನಾಗನು ಎಡೆ ತೊಗೊಂಡೋಗಿದ್ವಿ. ಅದನ್ನು ಅಲ್ಲೇ ಕೊಟ್ಟು ನೋಡ್ರಿ. ನಾವು ಒಳಗೆ ಇನ್ನು ಪೂಜಾರಿ ಅವರು ಏನೋ ಪೂಜೆ ಮಾಡಿದ್ದಕತ್ತಿದ್ರು. ಹಂಗೆ ಅಲ್ಲೇ ಒಂದಿಷ್ಟು ಸೆಲ್ಫಿ ತಕೊಂಡ್ ಕಾಟ ಒಂದೆರಡು ಫೋಟೋ ತಕೊಂಡ್ವಿ ನೋಡ್ರಿ. ನಮ್ಮ ಸಾನು ಭಾರಿ ಮಸ್ತ್ ಈಗ ವಿಡಿಯೋದಾಗ ಹಾಯ್ ಮಾಡೋದು ಕಲ್ತ್ಬಿಟ್ಟಾಳ. ಅಲ್ಲಿಂದ ಮನೆಗೆ ಬಂದು ಕಾಟ ನಾವು ಸಂಗಮಕ್ಕೆ ಹೊಂಟಿದ್ವಿ ನೋಡ್ರಿ. ಇದು ಸಂಗಮಕ್ಕೆ ರೀ, ಹುನಗುಂದ್ಲಿಂದ ಡೈರೆಕ್ಟ್ ಬಸವ ಕಲ್ಯಾಣ ಬಸ್ ಇತ್ತು. ಅದಕ್ಕೆ ಹತ್ಕೊಂಡು ಕಾಟ ಸೀದಾ ಸಂಗಮಕ್ಕೆ ಬಂದ್ವಿ ನೋಡ್ರಿ. ಸಂಗಮಕ್ಕೆ ಬಂದು ಇಲ್ಲೇ ಸ್ವಲ್ಪ ಆಹಾರ ತೊಗೊಂಡ್ವಿ. ಇಲ್ಲೆಲ್ಲ ಪ್ರವಾಸಕ್ಕಂತ ಹುಡುಗರು ಬಂದಿದ್ದು ನೋಡ್ರಿ. ಅದನ್ನು ನೋಡ್ಕೊಂಡು ಹಂಗೆ ದರ್ಶನ ಮಾಡ್ಕೋಬೇಕಂತ ಹೋದ್ವಿ ನೋಡ್ರಿ. ಆದ್ರೆ ಸಂಗಮ ಭಾಳ ಪ್ರಶಾಂತವಾಗಿ ಗದ್ದಲನೇ ಇದ್ದಿಲ್ಲ ರೀ ಒಟ್ಟು ಜಾಸ್ತಿ. ಈ ಟೈಮ್ದಾಗ ಗದ್ದಲ ಇರೋದಿಲ್ಲ ರೀ. ಅದೇನಾದರೂ ಅಮಾವಾಸ್ಯೆ ಹಿಂಗಿದ್ರೆ ಜಾಸ್ತಿ ಗದ್ದಲ ಇರುತ್ತೆ. ಹೊಳಿ ಮಾತ್ರ ಫುಲ್ ತುಂಬಿಟ್ಟಿತ್ತು ನೋಡು. ನೀರಂತೂ ನೋಡಿದ್ರಂತೂ ಬಿಟ್ಟು ಬರೋಕೆ ಆಗಿದ್ದಿಲ್ಲ, ಅಷ್ಟು ಚಂದ ಅನಿಸ್ತಿತ್ತು. ಹೊಳಿ ಫುಲ್ ತುಂಬಿತ್ತು. ಹಂಗೆ ನಾವು ಮನ್ಯಾಗ ಎಲ್ಲ ಸ್ನಾನ ಗೀನ ಮಾಡ್ಕೊಂಡು ಹೋಗೀವಂತ ಏನು ಸ್ನಾನ ಏನು ಮಾಡ್ಕೊಳಕ ಹೋಗಲಿಲ್ಲ. ಹಂಗೆ ಸ್ವಲ್ಪ ಮುಖ ಗಿಖ ತೊಕ್ಕೊಂಡು ಕಾಟ ದರ್ಶನಕ್ಕೆ ಹೋದ್ವಿ ನೋಡ್ರಿ ನಾವು. ಹಂಗಾರೆ ಇದು ಸಂಗಮದ ಗುಡಿ ನೋಡ್ರಿ, ಸೆಂಟ್ರ್ ಭಾರಿ ಮಸ್ತ್ ಐತೆ ಇದು ಮಾತ್ರ. ಅಲ್ಲೇ ದರ್ಶನಕ್ಕೆ ಹೋಗ್ಬೇಕಂತ ರೆಡಿ ಆಗಿ ಹೋದ್ವಿ. ದರ್ಶನಕ್ಕೆ ಏನು ರಶ್ ಇದ್ದಿಲ್ಲ, ಖಾಲಿನೇ ಇತ್ತು. ಹಂಗೆ ದರ್ಶನ ಮಾಡ್ಕೊಂಡು ಕಾಟ ಹೊರಗಡೆ ಬಂದು ಸ್ವಲ್ಪ ಪ್ರಸಾದ ಕೊಟ್ಟರು, ಇಸ್ಕೊಂಡ್ವಿ ನೋಡ್ರಿ. ಅದನ್ನು ಇಸ್ಕೊಂಡು ಸೀದಾ ಮಗ್ಲ ಅಲ್ಲೇ ಗಣೇಶನ ಗುಡಿ ಇತ್ತು. ಹೋಗ್ಬೇಕಂತಂದು ಒಣಗೋ ಹೊತ್ನ್ಯಾಗ ರೀ ಇಲ್ಲೊಂದು ಎರಡು ಸೆಲ್ಫಿ ತೊಗೊಂಡ್ರೆ ಆಯ್ತು ಅಂತಂದು ನಮ್ಮ ಮನೆಯವರು ನಾವು ಸೆಲ್ಫಿ ತೊಗೊಂಡ್ವಿ ನೋಡ್ರಿ. ತೊಗೊಂಡು ಕಾಟ ಹಿಂಗೆ ಹೋಗ್ತಾ ಇದೊಂಚೂರು ವೀಡಿಯೋ ಮಾಡ್ಕೊಂಡು ಹೋದ್ವಿ ನೋಡು. ಅಲ್ಲೇ ಗಣೇಶನ ಗುಡಿ ಮುಂದೆ ಸ್ವಲ್ಪ ಪ್ರಸಾದ ಎಲ್ಲ ತೊಗೊಂಡು ಕಾಟ ಹಾರ ತಂದಿದ್ವಿ, ಅದನ್ನು ಹಾಕಿದ್ರು. ಅವ್ರು ನಮ್ಗೆ ಕಲ್ಸಕ್ರಿದು ಇದನ್ನು ಕೊಟ್ಟರು ನೋಡ್ರಿ. ಅದನ್ನು ಇಸ್ಕೊಂಡು ಕಾಟ ಬಂದು ಕಾಟ ನಾಷ್ಟ ಮಾಡ್ಬೇಕಂತಂದು ನಾಷ್ಟಕ್ಕೆ ಮನ್ಲಿಂತನ ತೊಗೊಂಡು ಹೋಗಿದ್ವಿ ನೋಡ್ರಿ ನಾವು ನಾಷ್ಟಾನ. ಉಪ್ಪಿಟ್ಟು, ಕರ್ಜಿಕಾಯಿ, ಸ್ವಲ್ಪ ಚೂಡ ತೊಗೊಂಡು ಹೋಗಿ ಕಾಟ ನಾಷ್ಟ ಮಾಡಿದ್ರತಂತ ಹೊಂಟಿದ್ವಿ ನೋಡ್ರಿ. ನಮ್ಮ ಮನ್ಲಿಂತನ ಇದನ್ನೆಲ್ಲ ಕಟ್ಕೊಂಬಂದಿದ್ವಲ್ಲ, ಇಲ್ಲೇ ನಾಷ್ಟ ತಿಂದ್ವಿ ನೋಡ್ರಿ. ನಮ್ಮ ಸಾನು, ನಮ್ಮ ಮನೆಯವರು, ನಾವು ನಾಷ್ಟ ಮಾಡಿಕೊಂಡು ಹಂಗೆ ಸ್ವಲ್ಪ ಜಾತ್ರೆಗೆ ಹೋಗ್ಬೇಕಂತ ಹೊಂಟಿದ್ವಿ ನೋಡ್ರಿ. ಅಲ್ಲೇನು ಜಾಸ್ತಿ ಏನು ತೊಗೊಂಡಿಲ್ಲ. ಇಲ್ಲೆಲ್ಲ ಸಂಗಮದಾಗ ಗಾರ್ಡನ್ ಭಾಳ ಮಸ್ತ್ ಐತ್ರಿ ಎಲ್ಲ ಕುಂದ್ರಕದು. ಅದನ್ನು ಸ್ವಲ್ಪ ತೊಗೊಂಡು ಕಾಟ ವಿಭೂತಿ ಕುಂಕುಮ ಅಷ್ಟ ತೊಗೊಂಡು ಕಾಟ ಬಂದ್ವಿ ನೋಡ್ರಿ. ಈ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ ರೀ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿರಿ.